Hi hello welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ. ಇವತ್ತು ನಾನು ಬೇಗ ಎದ್ದೇಳಿದ್ದೀನಿ, ಆರು ಗಂಟೆಗೆ ಎಲ್ರಮ್ ಆಗ್ತಾಯಿದೆ. ಆರು ಗಂಟೆಗೆ ಎದ್ದೇಳಿದ್ದೇನೆ. ನಂದಲ್ಲ ಅವ್ರದ್ದು ಎಲ್ರಮ್ ಇಡ್ತಾರೆ ಅವರು ಎದ್ದೇಳೋಕ್ಕೆ. ಎದ್ಬಿಟ್ಟು ಫಸ್ಟ್ ಅಂತೂ ಆರು ಗಂಟೆಗೆ ಎದ್ದೇಳು. ನಮ್ಮ ಮನೆಯಲ್ಲಿದ್ದರೆ ಇಷ್ಟು ಬೇಗ ಎದ್ದೇಳೋದು ಫಸ್ಟ್. ಹೊರಗಡೆ ಹೋಗಬೇಕು ಅಂದರೆ ಬೇಗ ಎದ್ದೇಳ್ತೇನೆ ಫಸ್ಟ್. ಬನ್ನಿ, ಫಸ್ಟ್ ಏನು ಮಾಡಬೇಕು? ಬ್ರಷ್ ಮಾಡಬೇಕು ತಾನೇ. ಎದ್ದೇಳ್ಬಿಟ್ಟು ಹೊರಗಡೆ ಹೋಗ. ಅದು ಏನೇನು ಮಾಡ್ತಾರೆ ಅವರೆಲ್ಲ ಎದ್ದಿದ್ದಾರೆ, ಅಮ್ಮ ಎದ್ದಿದ್ದಾರೆ, ಸಿಸ್ಟರು ಎದ್ದಿದ್ದಾಳೆ. ಯಾಕೆ ಇಷ್ಟು ಬೇಗ ಎಲ್ಲರೂ ಎದ್ದಿದ್ದಾರಂತ ಇವತ್ತು ಗೊತ್ತಿಲ್ಲ. ನಾನು ಫಸ್ಟು ಬ್ರಷ್ ಮಾಡಿಕೊಂಡು ಹೋಗ್ತೀನಿ. ಬಂದ್ ಮಲ್ಪುದೆವು ಎಲ್ರಮ್. ಮಲಗಿದ್ದಾರೆ ಅವ್ರು, ಕೆಳಗಡೆ ಮಲಗುದು ನೋಡು. ಅಮ್ಮನೂ ಎದ್ದಿದ್ದಾರೆ. ಹ್ಞೂ ಬ್ರಷ್ ಮಾಡಿ ಆಯಿತು. ಬನ್ನಿ, ಕತ್ತಲೆ ಕತ್ತಲೆ ಅವೇನ ತಿಂತಲು ಅವು ಕಕ್ಕದಿದ್ದು ಅಲ್ಪ ಕುಲ್ದಿತ್ತು.
ಒರ ಇಂದು ದಿಪ್ಪುದಳು ಬೊಕ ಪುಲ್ಲದ ಅವುಲೇನ ವಯರ್ ಬೊಡ್ಚಿನ ದೆಪ್ಪೊಡೆ ಪಿದಾಯ.
ಏನು ನೀರು ಕುಡಿಯೋ ಫಸ್ಟ್. ಮುಂದೆ ಚಾ ಬರ್ತೀನಿ.
ಆಯನ ವಯರ್ ಬೊಡ್ಚಿಂಡ ದೆಪ್ಪೊಡು.
ದಕ್ಕಲೆಮ್ಮ ವಾಸನೆ ವಾಸನೆ.
ಬೋಲ್ ಆತೆಡ್ಡಂಡು. ನೀರು ಕುಡಿಯೋ, ನೀರು ಕುಡಿಯೋ. ಇದು ನೀರುಳ್ಳಿ ಒಳಗಡೆ ಹೊರಗಡೆ ನೋಡಿ ಎಷ್ಟು ಚೆನ್ನಾಗಿದೆ, ಒಳಗಡೆ ನೋಡಿ ಕೊಳ್ತಿದೆ. ಅದೇ ಥರ ಮನಸ್ಸು ಕೂಡ ಕೆಲವೊಬ್ರದ್ದು ಹೊರಗಡೆ ಮಾತ್ರ ಒಳ್ಳೆದಿರುತ್ತೆ,
ಟೊಮೆಟೊ ಟೊಮೆಟೊ ಅಂಚನೆ ಇತ್ತೆ ಟೊಮೆಟೊ
ಪಿದಾಯಿ ಎಡ್ಡೆ.
ಹೊರಗಡೆ ಒಳ್ಳೇದಿರುತ್ತೆ, ಒಳಗಡೆ ಕೊಲತಿರುತ್ತೆ. ಕೆಲವ್ರದ್ದು ಮನಸ್ಸು ಕೂಡ ಹಾಗೆ ಇರುತ್ತೆ ನೋಡಿ.
ಅವೇನಿಕ್ ಪಲಾವ್ಗ ಪಲಾವ್ ಮಾಡ್ತಾರೆ ಅವರು. ನಾನು ಮಾತ್ರ ಎದ್ದು ಬಿಟ್ಟು ಜೋ ಜೋ ಮಾಡ್ತಾಯಿದ್ದೀನಿ. ಅವ್ರು ಮಾಡ್ತಾರೆ ನೋಡಿ. ಓ, ಪಲಾವ್ಗೆ ರೆಡಿ ಆಗಿದೆ. ಓ, ಪಲಾವ್ ಅಲ್ಲ, ಬಿರಿಯಾನಿ ಮಾಡ್ತಾ ಇದ್ದಾರೆ. ಅಂದರೆ ಇವತ್ತು ಅವರು ಹೊರಡ್ತಾ ಇದ್ದಾರೆ ಬ್ಯಾಂಗ್ಳೂರಿಗೆ, ಅದಕ್ಕೋಸ್ಕರ ಬೇಗ ಬೇಗ ರೆಡಿ ಮಾಡಿ ಟಿಫಿನ್ ತಗೊಂಡು ಹೋಗ್ತಾರೆ. ಓಕೆನಾ? ಟಿಫಿನ್ ತಗೊಂಡು ಹೋಗ್ತಾರೆ ಅವರು, ಟ್ರೈನಲ್ಲಿ ಹೋಗೋದು, ಅದಕ್ಕೆ ಬೇಗ ಬೇಗ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ನೋಡ, ನಾನು ನೋಡ್ತೀನಿ ಸ್ವಲ್ಪ. ಎಸ್, ಬಿರಿಯಾನಿ ಮಾಡ್ತಾರೆ ನೋಡಿ, ಬಿರಿಯಾನಿ ಮಾಡ್ತಾರೆ. ಯಾಕೆ ಬೇಗ ಮಾಡ್ತಾ ಇದ್ದಾರೆ ಅಂತೇಳಿ, ಟಿಫಿನ್ನು ಬೇಕಲ್ಲ ಮಧ್ಯಾಹ್ನ ತಿನ್ನಕ್ಕೆ, ಬೆಳಿಗ್ಗೆ ತಿನ್ನಕ್ಕಾಗಲ್ಲ, ಅದಕ್ಕೋಸ್ಕರ ಮಾಡ್ತಾರೆ. ನೀರು ಕುಡಿಯುವ ಸ್ವಲ್ಪ, ಓಕೆನಾ? ಶಾನು ಲಕ್ಕದೆ luck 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 luck. Good morning ಹೇಳು, ಗುಡ್ ಮಾರ್ನಿಂಗ್ ಹೇಳು, ಹೇಳ. Good morning, good morning. ನೀವು ಹೋಗಲ್ವ? ಇಲ್ಲೇ ಕೂತ್ಕೋತ್ಯಾ? ಇಲ್ಲೇ ಕೂತ್ಕೊಳ್ತೀಯಾ? ಹಾಂ, ನೀವು ಹೋಗ್ಬೇಡ, ನೀನು ಇಲ್ಲೇ ಇರು. ಹೋಗಲ್ಲ ಅಂತವಳು. ಸ್ಕೂಲ್ಗೆ ಯಾರು ಹೋಗ್ತಾರೆ? ಹಾಂ, ಸ್ಕೂಲ್ಗೆ ಯಾರು ಹೋಗ್ತಾರ? ಶಾನ್ ಪೋಪುಜೋಲ್ಗೆ.
ನಾನು ತಿನ್ನಲ್ಲ.
ಹಾಂ, ಶಾನ್ ಪೋಪುಜೋಲ್ಗೆ, ಶಾನ್ ಪೋಪುಜೋಲ್ಗೆ.
ಅವೇ ಶಾಲೆ
ಒಯ್ತ ಕಲ್ಬೇತಿನ ಮಾರ್ಗ ಇರ್ತ.
ಸ್ಟೋನ್ ಎಲ್ಲ ಪೂರ ನಾಡ್ಬೇಕಂತ.
ಓಹೋ, ಶರೀರಡ್ ಆ ಅಂದ ಅವಿನ ಡೈಮಂಡ್ ದಲ್ಲ ನಾಡುವೆರು ಒಂದು ಕೆಲವು ವಿಡಿಯೋ ತುಯ್ಯಾನ.
ಶರೀರಡತ್ತು. ಡೈಮಂಡ್. ಅಂಚ ಆಪುಂಡು.
ಓ ಅಬ್ಬಾ, ಕಾಡು.
ಮದ್ಮೆ ಅದೇ ಕಂಡನಿ ಕಾಸ್ತ ಇಟ್ಕೊಂಡೆ.
ಭೂಮಿಕಾ ಇಂಜಿನಿಯರು ಏನೇನೋ ಆಗಲ್ಲಂತೆ, ಅವಳಾಗೋದು ಈ ಹವಳೆಲ್ಲ ಹುಡುಕ್ತಾರಲ್ಲ ಕಲ್ಲುಗಳು, ಅದು ಅದು ಹುಡುಕ್ತಾಳಂತೆ. ಹಾಂ.
ಎದ್ದು ಏನಾಗ್ತೀಯ? ಈ ಕಲ್ಲು ನಾಡುವನಾ? ಹಾಂ, ಅವೇ ನಾಡು.
ಏನಾಗ್ತದೆ?
ಆಯ್ಕೆ ಏನ್ ಕಲ್ಲು ನಾಡ್ನಾಯ್ಕ? ಹಾಂ, ಕಲ್ಲು ನಾಡ್ನಾಯ್ಕ? ಹಾಂ, ಕಲ್ಲು ನಾಡ್ನಾಯ್ಕ ಹವಳದ ಹವಳ.
ಇಜ್ಜಿ.
ಹಾಂ,
ಅಂಚ ದಾಲ ಇಜ್ಜಿ.
ಇಂಗ್ಲಿಷ್ ಇಂಗ್ಲಿಷ್ ಏನಂತದೆ?
ಬಕ ಆಯ್ಕೆ ಇಂಗ್ಲೀಷ್ ಏನಂಡಲ್ ಪನೋಡತ್ತ? ಹಾಂ, ಬಿರಿಯಾನಿ ಮಾಡ್ತಿದ್ರೆ
ಬೆಳಗ್ಗೆ ಬೆಳಗ್ಗೆ.
ಬೆಳಿಗ್ಗೆ ಬೆಳಿಗ್ಗೆ ಬಿರಿಯಾನಿ.
ಇಲ್ಲಾಂದ್ರೆ ನನ್ನ ಮಗಳು ನನ್ನನ್ನು ತಿಂತಾಳೆ ಬಿರಿಯಾನಿ ತರ.
ನಿನ್ನೆ ಮಾಡಬೇಕು ಅಂತ ಇದ್ಲು, ಮಾಡಿಲ್ಲ, ಅದಕ್ಕೆ ಇವತ್ತು
ಬೆಳಗ್ಗೆ ಬೆಳಗ್ಗೆ ಮಸಾಲ ಐಟಮ್ ತಿನ್ನಕ್ಕಾಗಲ್ಲ.
ಮಾಡು ಮಾಡು ಮಾಡಿ.
ಸರಿ ತೆಗಿ ಆ ಕಡೆ ಹೋಗ್ಬಾರದು ಆ ಕಡೆ.
ಗುಡ್ ಮಾರ್ನಿಂಗ್ ಕೊರು ಓಪೆ ನೋಡು, ಒಂದು ಗುಡ್ ಮಾರ್ನಿಂಗ್ ಕೊಟ್ಲ
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಗುಡ್ ಮಾರ್ನಿಂಗ್ ಎಲ್ಲರೂ ಎದ್ದಿದ್ದಾರೆ ಇಲ್ವಾ? ಇವಳು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ.
ನೋಡಿ. ಎದ್ಬಿಟ್ಟು ಉಜ್ಜುತ್ತಾ ಇದ್ದಾಳೆ. ಒಂದು ಸ್ವಲ್ಪ ಹಲ್ಲು ಇದು ಎತ್ತರ ಏನು ಪಿನ್ ಮಾಡಬೇಕು, ಪಿನ್ ಪಿನ್ ಎಂಕುಲಂಜಿ ಪಿನ್ ಮಲ್ಪರಂಡು ಪಿನ್ ಅಲ್ಲ ನನಗೆ ಅಲ್ಲ ಗೊತ್ತಿಜ್ಜಿ.
ಬ್ರೇಸಸ್.
ಹಾಂ,
ಬ್ರೇಸಸ್.
ಬ್ರೇಸಸ್
ಹ್ಮ್ ಅವು ಕ್ಲಿಪ್.
ಬ್ರೇಸಸ್ ಅವು ಇಂಗ್ಲೀಷು, ನಾವು ಕನ್ನಡ ಅಲ್ವ? ನಮ್ಮದು ಕ ಕ್ಲಿಪ್ಪು, ನಾವು ಹೇಳೋದು ಕ್ಲಿಪ್.
ಕ್ಲಿಪ್ ಅಣ್ಣ.
ಏನೋ ಬ್ರೇಸಸ್ ಏನೋ ಅಂತ ಹೇಳಿದ್ಲು, ಗೊತ್ತಾಗಿಲ್ಲ ನನಗೆ. ಯಾರಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆಯೇ ಹೊಸಬ್ರು ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಹಾಂ, ನಾವಿದ್ರಲ್ಲೇ ಸ್ವಲ್ಪ ಟೀ ಕುಡಿಯುವಲ್ಲ. ಬೇಕು ಬೇಕು ಬೇಕು.
ಶಾನು ಫ್ಯಾನ್ ಆಫ್ ಮಾಡು ಅಂತ ಹೇಳಿ.
ಫ್ಯಾನ್ ಆಫ್ ಮಾಡ್ತಿ. ಸ್ವಲ್ಪ ಟೀ ಕುಡಿಯ. ಬೆಳಿಗ್ಗೆ ಎದ್ದು ಒಂದು ಟೀ ಕುಡ್ದಿಲ್ಲ ಅಂದರೆ ಮೊನ್ನೆಯಿಂದ ಏನಾಗಿದೆ ಗೊತ್ತಾ ನನಗೆ, ಇವರು ಬಂದಾಗಿನಿಂದ ಬ್ಲ್ಯಾಕ್ ಟೀ ಬಿಟ್ಟು ಹಾಲಿನ ಟೀ ಆಗಿದೆ ನೋಡಿ. ಹಾಲಿನ ಟೀ ಇದೆ, ಬ್ಲ್ಯಾಕ್ ಟೀ ಇಲ್ಲ. ಎಲ್ಲರೊಟ್ಟಿಗೆ ಗೋವಿಂದ ಅಂತೇಳಿ ನಾನು ಸ್ವಲ್ಪ ಹಾಲಿನ ಟೀ ಕುಡಿತಾ ಇದ್ದೇನೆ. ಇನ್ನು ನಾನು ಸ್ವಲ್ಪ ಹಾಲಿನ ಟೀನೇ ಕುಡಿಬೇಕು ಅಂತ ಆಗುತ್ತೆ. ಮೊನ್ನೆಯಿಂದ ಅದೇ ಸ್ಟಾರ್ಟ್ ಆಗಿದೆ ನಂದು ಹಾಲಿನ ಟೀ.
ಶಾನು ನೀರು ಬಣ್ಣ ನೀ
ಬ್ಲ್ಯಾಕ್ ಟೀ ಕುಡ್ದೇ ಇಲ್ಲ ನೋಡಿ.
ಸೆಕೆ ಹಾಕೊಂಡು
ಸ್ವಲ್ಪನೇ ಸ್ವಲ್ಪ, ಜಾಸ್ತಿ ಇಲ್ಲ. ಕುಕ್ಕರ್ ವಿಸಿಲ್ ಹೋಗ್ತಾ ಇದೆ.
ಸ್ವಲ್ಪ ಕುಡಿತೀನಿ, ಸ್ವಲ್ಪ ಕುಡಿತೀನಿ. ಮಗಳದ್ದು ಕೂದಲು ಕಟ್ತಾ ಇದ್ದಾಳೆ, ರೆಡಿ ಆಗ್ತಾ ಇದ್ದಾರೆ ಅವರು. ಎಕ್ಸಾಮ್ ಬರೆಯಲಿಗೆ ನಾನು ಕೂದಲು ಕಟ್ಕೊಂಡಿದ್ದಾರೆ ಇಬ್ಬರು. ನೋಡಿ ಬಿರಿಯಾನಿ ಮಾಡಿ ಟಿಫಿನಿಗೆ ಹಾಕಿದ್ರು. ರೆಡಿಯಾಗಿದೆ ಟಿಫಿನ್.
ಎಡತ್ತಾಯ್ತು ಬರತ್ತಿ ಬರತ್ತಾಯ್ತು ಮನ್ಪುನು.
ಬಿರಿಯಾನಿ ಬಿರಿಯಾನಿ. ಗುಡ್ ಮಾರ್ನಿಂಗ್ ಹೇಳಿ, ಗುಡ್ ಮಾರ್ನಿಂಗ್ ಹೇಳಿ.
Good morning.
Shanu ಆವಾಗ ಹೇಳಿ. ಬಿರಿಯಾನಿ ಬಿರಿಯಾನಿ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಇವಾಗ ಬ್ಯಾಗ್ ಎಲ್ಲ ರೆಡಿಯಾಗಿದೆ.
Morning biryani.
ಕರಿಮಣಿ. ಬನ್ನಿ ಫ್ರೆಂಡ್ಸ್, ನಾವು ಸ್ವಲ್ಪ ಬಿರಿಯಾನಿ ತಿನ್ನೋ. ಅವರೆಲ್ಲ ತಿಂದರು, ನಾವು ತಿನ್ನೋ. ಅವರೆಲ್ಲ ತಿಂದಾಯಿತು, ಹೊರಡಿ ಹೊರಡ್ತಾ ಇದ್ದಾರೆ, ಹೊರಡಿಲ್ಲ. ಹಾಗೆಯೇ ಯಾರೆಲ್ಲ ನಮ್ಮದು ವೀಡಿಯೋಸ್ ನೋಡ್ತಾ ಇದ್ದಾರೆ ಅವ್ರಿಗೆಲ್ರಿಗೂ thank you so much. Support ಮಾಡ್ತಾಯಿರಿ. ಲೈವ್ಗೊಂದು ಲೈವ್ಗೆಲ್ಲ ವೀಡಿಯೋಸ್ಗೆ ವೀಡಿಯೋಸ್ಗೆ ಒಂದು ಕಮೆಂಟ್ ಹಾಕಿ, ಹಾಗೆಯೇ ಲೈಕ್ ಕೊಡಿ ಮಾತ್ರ. ನೋಡಿ, ನಾನು ಇಷ್ಟ ತನಕ ಪೂರಿದ್ದು ತಗೊಂಡು ಬಂದಿರಲಿಲ್ಲ, ನಿನ್ನೆ ತಗೊಂಡು ಬಂದಿದ್ದೆ. ಪೂರಿ ಎಲ್ಲ ಇದ್ದು ಪಾನಿಪುರಿ, ಪಾನಿಪುರಿ ಇದ್ದು ಮಾಡಬೇಕು ಅಂತ ತಗೊಂಡು ಬಂದಿದ್ದೀನಿ. ಅದು ಯಾವಾಗ ಮಾಡ್ತೀನೋ ಗೊತ್ತಿಲ್ಲ. ಯಾವುದಕ್ಕೂ ಅಷ್ಟೇ ಟೆನ್ಷನ್ ಮಾಡಬಾರ್ದು, ಖುಷಿ ಖುಷಿಯಾಗಿರಬೇಕು, ಯಾವತ್ತೂ ಖುಷಿ ಖುಷಿಯಾಗಿರಬೇಕು. ಟೆನ್ಷನ್ ಮಾಮೂಲಿ ಇರುತ್ತಲ್ಲ, ಟೆನ್ಷನ್ ಯಾವಾಗಲೂ ಇರುತ್ತೆ. ನಮಗೆ ಖುಷಿ ಏನಂದರೆ ಮಾಮೂಲಿ ಬರುತ್ತಾ? ನಾವು ಯಾವತ್ತಿದ್ರೂ ಖುಷಿಯಾಗೇ ಇರಬೇಕು. ನಮ್ಮ ಖುಷಿನ ನಾವೇ ತಗೋಬೇಕು. ಯಾಕಂದರೆ ನಮಗೆ ಖುಷಿ ಬೇರೆಯವ್ರಿಂದ ತಗೋ ಬೇರೆಯವ್ರಿಂದ ಕೊಡಲ್ಲ, ನಮ್ಮ ಖುಷಿಯನ್ನು ನಾವೇ ಖುಷಿ ತರಬೇಕು. ಖುಷಿ ಇನ್ನೊಬ್ಬರಿಂದ ಹುಡುಕಾಡಬಾರ್ದು. ನೋಡಿ ನಮ್ಮ ಜಾನು ಎಷ್ಟು ಬೊಬ್ಬೆ ಬಿಡ್ತಾನೆ, ಯಾಕಂದರೆ ಇವ್ರು ಹೊರಡ್ತಾ ಇದ್ದಾರಲ್ವ, ಅದಕ್ಕೋಸ್ಕರ. ಅವನಿಗೆ ಮಕ್ಕಳು ಅಂದರೆ ತುಂಬ ಇಷ್ಟ. ಮಕ್ಕಳಂದರೆ ತುಂಬ ಖುಷಿ ಖುಷಿಯಾಗಿದ್ದೆ ಇಲ್ಲಿಯ ತನಕ. ನಮ್ಮ ಮನೇಲೂ ಅಷ್ಟೇ ತುಂಬ ಖುಷಿಯಾಗಿದ್ವಿ, ಬೋರ್ ಆಗಿರಲಿಲ್ಲ. ಹೇಗೆ ಟೈಮ್ ಹೋಯಿತು ಅಂತ ಗೊತ್ತಾಗಿರಲಿಲ್ಲ. ಇವತ್ತು ತುಂಬ ಬೇಜಾರಾಗುತ್ತೆ. ಇವರು ಹೊರಡ್ತಾ ಇದ್ದಾರೆ ನೋಡಿ. ಗುಂಡಾಗೆ ಸ್ವಲ್ಪ ತಿಂಡಿ ಹಾಕು, ನಮ್ಮದು ನಾಷ್ಟ ಆಯ್ತಲ್ವ, ಅವನಿಗೆ ಗುಂಡಾಗೆ ಬೇಕಲ್ಲ, ಗುಂಡಾಗೆ.
ಉಂಡು ಬರ್ದುಂಟು ಒಂದು ತಿಂಗಳು.
ಮಾತ್ರೆ ಎಲ್ಲ ಉಂಟು.
ಇವರಿಗೆ ಗೊತ್ತು
ಏನ
ನಾನೊಂದು ತಿಂಗಳು
ಗುಂಡಾಗೆ ಗುಂಡಾಗೆ ಗುಂಡ ಗುಂಡ ಗುಂಡ, ಗುಡ್ ಮಾರ್ನಿಂಗ್ ಗುಂಡ. ನಿನ್ನನ್ನು ಹುಡ್ಕೊಂಡು ಯಾರೋ ಬಂದಿದ್ದಾರೆ ನೋಡಿ, ಗುಂಡನ ಹೊಸ ನೆಂಟರು ಬಂದಿದ್ದಾರೆ ಗುಂಡನ ಹುಡ್ಕೊಂಡು. ಏನ ಹಾಂ ಗುಂಡಾಗೆ ಹಾಕುವ, ಟುನು ಟುನು ಮಾಡ್ತಾನೆ ನೋಡಿ. ಗೂಡು ತೊಳೆದಿಲ್ಲ, ತೊಳಿಬೇಕು ನೋಡಿ. ಎಂಟು ಗಂಟೆ ಆಗ್ತಾ ಬಂತು, ಎಂಟು ಕಾಲಾಯಿತು. ಎಷ್ಟು ಬೇಗ ಎದ್ದು ಪಕ್ರು ಪಕ್ರು ಕೂತಿದ್ದು ನೋಡಿ. ಅವ್ರು ಇವಾಗ ಹೊರಡ್ತಾ ಇದ್ದಾರಲ್ವ, ಅವನು ನೋಡ್ತಾ ಇದ್ದಾನೆ. ಪಕ್ರು ಪಕ್ರು ನೋಡುದು ನೋಡು, ಪಕ್ರು ನೋಡಿ ನೋಡಿ ನೋಡು. ಆಟೋನು ಬಂತು
ಉಂಡತ್ತೇನ ಹಾಕೊಡ್ಬೇಕು.
ನೋಡಿ. ಇವಾಗ ಹೊರಡಿದ್ರು. ಬಾಯ್ ಬಾಯ್ ಹೇಳಿ.
Bye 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 bye
bye bye
bye bye.
ನಾವು ಬೆಂಗಳೂರಿಗೆ ಹೊರಡ್ತಾ ಇದ್ದೀವಿ.
ನಲ್ಪ
ಮಾಸ್ಕ್ ಹಾಕಿ.
ನಮಗೆ ಬಸ್ಸಲ್ಲಿ ಹೋಗಕ್ಕೆ ಇಷ್ಟ ಇಲ್ಲ, ನಮಗೆ ಟ್ರೈನ್ ಇಷ್ಟ. ಅದಕ್ಕೆ ಒದ್ದಾಡ್ಕೊಂಡು ಹೋಗ್ತಾ ಇದೀವಿ ಇವಾಗ ಇಲ್ಲಿಂದ. ದುಡ್ಡಿಟ್ಕೋ.
ಒಂದು ನಲ್ಪ ರಿಕ್ಷಾ ನಲ್ಪ ಐವ ಪಂಡೆ ಉಂಡ ನಿಕ್ಲೆಗ್.
ಅಮ್ಮ ದುಡ್ಡು ಕೊಡ್ತಾ ಇದ್ದಾರೆ ನೋಡಿ, ಅಮ್ಮ ಚೇಂಜ್ ಕೊಡ್ತಾ ಇದ್ದಾರೆ, ದುಡ್ಡು ಕೊಡ್ತಾರೆ, ಚೇಂಜ್ ಕೊಡ್ತಾರೆ
ಅಮ್ಮ ಖಜಾನೆಯಿಂದ ದುಡ್ಡು ಕೊಡ್ತಾರೆ.
ಐಟೇ
ನೋಡಿ.
ನಲ್ಪತ್ತ
ಇಷ್ಟ ಆಯ್ತಲ್ಲ ಅದಕ್ಕೆ. ನಾನು ವಾಶ್ರೂಮ್ಗೆ ಹೋಗ್ಬೇಕು ಅಂದ್ರೆ ಹೋಗು.
ಇಲ್ಲ. ಏಯ್, ಮುಚ್ಚು ಬಾಯ್.
ಐವ ಕೊರಿ ಐನ ಅದು ಏತ್ ಏತ್ ಕೇನ್ ಕೊರಿ.
ಪತನ್ ಬಿಜೆ ಬಿಡ ಕಿಸೆಟ್ ಪತನ್ ಕಿಸೆಟ್ ಪತನ್.
ಹಾಂ ಪತ್ತನೆ ನಲ್ಪ ಅಂದೇನ ನಲ್ಪ ಕೊರಿ.
ಆಯ್ತಾ ಆಯ್ತಾ? ಎಲ್ಲ ಹೊರಡ್ತಾ ಇದ್ರೆ ಇವತ್ತಿನಿಂದ ಖಾಲಿ ಖಾಲಿ ಮನೆ, ಖಾಲಿ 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 ಖಾಲಿ. ಪಕುರು ಪಕುರು, ಜಾನು ಜಾನು ಬಾಯ್ ಹೇಳ ಜಾನು.
ಉನ್ಪ ಉನ್ಪಾಡು ಬನ್ಕ್ಲಿಗ ಪಾಡ್ವೆ ಉನ್ಪು ಆಯ್ ಅದು ಪಿದಾಡ್ ಬರ್ಬೇಡ ಕಡಪುಡು.
ದಾ. ಅವನು ಅಳ್ತಾ ಇದ್ದಾನೆ, ಅವನು ಅಳ್ತಾ ಇದ್ದಾನೆ. ಅವನು ಇವಾಗ ಹೊರಡ್ಬೇಕಂತ ಬಿಡಿ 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 ಅಂತಾನೆ, ಬಿಡಿ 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 ಅಂತ.
ಏ ಮಗ ಅಂಡೆ ನೀಚೆ ಮುಸ್ಕಲ.
ಹ್ಞೂ ಜಾಸ್ತಿ ಸ್ಮೆಲ್ ಉಂಡು. ಹ್ಮ್.
ಒಂದು ಬುಕ್ ಮಲ್ಪು ಫೇಸಸ್ ಕನ್ನಡ ನೈಕಾಡ್ ತಿಕ್ಕೊಂಡು ಮುಗಿದಾಯ್ತು.
ಮಸ್ತ್ ವಾಸನ.
ನಡೀತು.
ಮಿಥುನ್ ಕೂತ್ಕೊಳ್ಳೋದಂತೆ
ಏನಾದ್ರು ಯೂಟ್ಯೂಬ್ ನೋಡಿದ್ರೆ ಅಂದ್ರೆ ಅಷ್ಟೇ, ನಾವು ಬಿಟ್ಬಿಟ್ಟು ಹೋಗ್ತೀವಿ.
ಮೊಬೈಲ್ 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 ಬಿಡು.
ಶ್ರೀ ಶಾನು ಯಾನ್ ಪಂಡೆ ಒಂಚೂರು ಒರೆಸುದಿ ಒಂಜಿ ಕುಂಟುಡು.
ಏನ ಬೊರ್ಚಿ.
ತೂಕ ಕೆಂಪು ಕೆಂಪಾತಂದು.
ದಾಲ ಆಜ ಪೋದೆಕ್ಕು ನಾನು.
ಓದ್ಬೇಕು ನಾನು ಓಡೆ. ಮಿತು ಬಾಬಾ.
ಹ್ಮ್. ಬಂತ.
ಹಾಂ.
ಅಲ್ಲಿ ಆಂಟಿ ಹತ್ರ ಬೇಕು ನೀರು ಬೇಕು.
ಬಾಯ್ ಬಾಯ್.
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 ಬನ್ನಿ ಬೆಂಗಳೂರಿಗೆ ಅಮ್ಮನ.
ನಾವು ಯಾವಾಗ ಬರೋದು? ಬರ್ತೇವೆ, ಬಂದರೆ ಎಲ್ಲ ತಿರುಗಿಸ್ಬೇಕು ಬ್ಯಾಂಗ್ಳೂರ್ಗೆ. ಆ?
ಬನ್ನಿ ಬನ್ನಿ sure.
ನನಗೇನು video. Okay, bye bye, take care. ಆಯ್ತು, ಒಂದು ಬ್ಯಾಗ್ ಪತೊಂದಿ, ಒಂದು ಬ್ಯಾಗ್ ಪತೊಂದು.
Bye Blackie.
Bye bye.
Bye bye.
Take care, bye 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 bye. ಹೋಗ್ತಾ ಇದ್ದಾರೆ ನೋಡಿ. ಬಾಯ್ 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 ಬಾಯ್. ಪಕುರಿಗೆ ಬಾಯ್ ಹೇಳಿ. ಹೋದ್ರು. ನೋಡಿದ್ರಲ್ಲ ಫ್ರೆಂಡ್ಸ್, ಮನೆಯೆಲ್ಲ ಖಾಲಿ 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 ಖಾಲಿ. ಅವರು ಹೋದರು. ಇನ್ನೇನಿದ್ರು ನಾವೇ ಇನ್ನು ಏಪ್ರಿಲ್ ರಜೆ ತನಕ ಕಾಯಬೇಕು. ಹಾಂ, ನೋಡಿ, ಬೋರ್ ಬೋರ್ ಆಗುತ್ತೆ ಇವಾಗ, ಯಾರೂ ಇಲ್ಲ. ಹ್ಮ್. ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೇನೆ. Thank you, thank you so much. Next ವಿಡಿಯೋದಲ್ಲಿ ಬರುವ. Love you all, bye bye. ನನಗೆ ಇನ್ನೂ ಕೆಲಸ ಆಗಬೇಕು, ಬಟ್ಟೆ ವಾಷಿಂಗ್ ಎಲ್ಲಿ ಯಾವುದು ಕೆಲಸ ಆಗಿಲ್ಲ, ಇನ್ನೆಲ್ಲ ಮಾಡಬೇಕು. ಇನ್ನು ಕೆಲಸ ಮಾಡಿಬಿಡುವಾಗ ಮಧ್ಯಾಹ್ನ ಆಗುತ್ತೆ. ನಾನು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you all, bye bye.